ಕರ್ಕ ರಾಶಿ ಭವಿಷ್ಯ 2026ರ ಪ್ರಕಾರ ಆರೋಗ್ಯ ಮತ್ತು ಕುಟುಂಬ. ಮನಸ್ಸು ದೇಹದ ಸಂಪರ್ಕ. ನಿಮ್ಮ ಆರೋಗ್ಯವು ನಿಮ್ಮ ಭಾವನಾತ್ಮಕ ಗಡಿಗಳೊಂದಿಗೆ ಆಳವಾಗಿ ಸಂಬಂಧ ಹೊಂದಿದೆ. ಸ್ವಯಂ ಆರೈಕೆಯನ್ನು ಅತಿಯಾಗಿ ಯೋಚಿಸುವುದು ಅಥವಾ ನಿರ್ಲಕ್ಷಿಸುವುದು ಜೀರ್ಣಕಾರಿ ಸಮಸ್ಯೆಗಳು ಅಥವಾ ಮೊಣಕಾಲುಗಳು ಮತ್ತು ಕೀಲುಗಳಲ್ಲಿ ಉದ್ವೇಗಕ್ಕೆ ಕಾರಣವಾಗಬಹುದು. ಸ್ವಯಂ ಆರೈಕೆ ಆದ್ಯತೆ. ಯೋಗ ಮತ್ತು ಧ್ಯಾನದಂತಹ ಸ್ಥಿರ, ಕಡಿಮೆಯ ಪ್ರಭಾವದ ಚಟುವಟಿಕೆಗಳು ಶಕ್ತಿಯನ್ನು ಕಾಪಾಡಿಕೊಳ್ಳಲು ಶಿಫಾರಸು ಮಾಡಲಾದ ಶಕ್ತಿ ಸಾಧನಗಳಾಗಿವೆ. ಉಪಪ್ರಜ್ಞೆಯಿಂದ ಗುಣಮುಖರಾಗುವುದು. ಏಪ್ರಿಲ್ನಲ್ಲಿ ಯುರೇನಸ್ ನಿಮ್ಮ 12ನೇ ಮನೆಗೆ ಚಲಿಸುತ್ತದೆ. ಇದು ಆಧ್ಯಾತ್ಮಿಕ ಗುಣಪಡಿಸುವಿಕೆಯಲ್ಲಿ ಪ್ರಗತಿಯನ್ನು ಪ್ರಚೋದಿಸುತ್ತದೆ ಮತ್ತು ಹಳೆಯ ಮಾನಸಿಕ ಗಾಯಗಳನ್ನು ಬಿಡುಗಡೆ ಮಾಡುತ್ತದೆ. ವೃತ್ತಿ ಮತ್ತು ಹಣಕಾಸು. ವೃತ್ತಿಪರ ಪಾಂಡಿತ್ಯ. ಫೆಬ್ರವರಿ 13ರಂದು ಶನಿಯು ನಿಮ್ಮ ವೃತ್ತಿ ಜೀವನದ 10ನೇ ಮನೆಗೆ ಪ್ರವೇಶಿಸುತ್ತಾನೆ. ಪಾಂಡಿತ್ಯ ಮತ್ತು ದೀರ್ಘಕಾಲೀನ ಬದ್ಧತೆಯನ್ನು ಬಯಸುತ್ತದೆ. ಇದು ಕೇವಲ ಉಸ್ತುವಾರಿ ವಹಿಸುವ ಬದಲು ಅಧಿಕಾರಯುತವಾಗಿ ಕಾರ್ಯನಿರ್ವಹಿಸುವ ವರ್ಷ. ಅದೃಷ್ಟ ಮತ್ತು ವಿಸ್ತರಣೆ. ಜೂನ್ 2ರ ನಂತರ ಉನ್ನತ ಗುರುವು ಕರ್ಕ ರಾಶಿಗೆ ಪ್ರವೇಶಿಸುತ್ತದೆ. ಇದು ನಿಮ್ಮ ಗೋಚರತೆ, ಸೃಜನಶೀಲತೆ ಮತ್ತು ಸಾರ್ವಜನಿಕ ಇಮೇಜ್ ಅನ್ನು ಹೆಚ್ಚಿಸುತ್ತದೆ. ಹೊಸ ಅವಕಾಶಗಳು, ನಾಯಕತ್ವದ ಪಾತ್ರಗಳು ಮತ್ತು ವ್ಯವಹಾರ ಬೆಳವಣಿಗೆಗೆ ಇದು ಗರಿಷ್ಠ ಸಮಯ. ಆರ್ಥಿಕ ಬೆಳವಣಿಗೆ. ವರ್ಷದ ಮಧ್ಯದಲ್ಲಿ ಹಣಕಾಸು ಸ್ಥಿರತೆಯತ್ತ ಸಾಗುತ್ತದೆ. ಆರಂಭಿಕ ತಿಂಗಳುಗಳು ಹೆಚ್ಚಿನ ಖರ್ಚುಗಳೊಂದಿಗೆ ಈ ಮಂಜು ಎಂದು ಅನಿಸಬಹುದು, ಆದರೆ ಜೂನ್ ನಂತರ ಸ್ಮಾರ್ಟ್ ಹೂಡಿಕೆಗಳು ಅಥವಾ ಅಡ್ಡ ಆದಾಯದ ಮೂಲಕ ಸಂಪತ್ತು ಹೆಚ್ಚಾಗುತ್ತದೆ. ಪ್ರೀತಿ ಮತ್ತು ಸಂಬಂಧ. ಅನುಕೂಲಕ್ಕಿಂತ ಸತ್ಯ. 2026 ಸ್ಪಷ್ಟವಾದ ಗಡಿಗಳೊಂದಿಗೆ ಅಪ್ರಬುದ್ಧ ಸಂಬಂಧಗಳನ್ನು ಪ್ರೋತ್ಸಾಹಿಸುತ್ತದೆ. ನಿಮ್ಮ ಬೆಳವಣಿಗೆಯನ್ನು ನಿಜವಾಗಿಯೂ ಬೆಂಬಲಿಸುವ ಜನರ ಪರವಾಗಿ ನೀವು ಸಾಂದರ್ಭಿಕ ಅಥವಾ ಬರಿದಾಗುತ್ತಿರುವ ಸಂಪರ್ಕಗಳಿಂದ ದೂರವಿರುತ್ತೀರಿ. ಆಳವಾದ ಬಂಧಗಳು. ಬದ್ಧ ಸಂಬಂಧಗಳಲ್ಲಿರುವವರಿಗೆ ವರ್ಷದ ದ್ವಿತೀಯಾರ್ಧದಲ್ಲಿ ಪ್ರಣಯವು ಪುನರುಜ್ಜೀವನಗೊಳ್ಳುತ್ತದೆ, ಭಾವನಾತ್ಮಕ ಸತ್ಯ ಮತ್ತು ಆಧ್ಯಾತ್ಮಿಕ ಆಳದ ಮೇಲೆ ಕೇಂದ್ರೀಕರಿಸುತ್ತದೆ. ಒಂಟಿಗಳು. ವಸಂತಕಾಲದ ಕೊನೆಯಲ್ಲಿ ಮೇ 18 ನಿಮ್ಮ ಕಾಂತೀಯತೆ ಹೆಚ್ಚಾದ ನಂತರ ನಿಮ್ಮ ಗಡಿಗಳನ್ನು ಗೌರವಿಸುವ ಸ್ಥಿರ, ಚಾಲಿತ ಪಾಲುದಾರರನ್ನು ನೀವು ಆಕರ್ಷಿಸುವ ಸಾಧ್ಯತೆಯಿದೆ. ಗಮನಿಸಬೇಕಾದ ಪ್ರಮುಖ ದಿನಾಂಕಗಳು: ಜನವರಿ 3 ಮತ್ತು ಡಿಸೆಂಬರ್ 23 ಕರ್ಕಾಟಕ ರಾಶಿಯಲ್ಲಿ ಹುಣ್ಣಿಮೆ. ಭಾವನಾತ್ಮಕ ಪುನರ್ರಚನೆಗಳಿಗೆ ಮತ್ತು ನಿಮಗೆ ಇನ್ನು ಮುಂದೆ ಸೇವೆ ಸಲ್ಲಿಸದದ್ದನ್ನು ಬಿಟ್ಟುಬಿಡಲು ಸೂಕ್ತವಾಗಿದೆ. ಫೆಬ್ರವರಿ 13 ಶನಿಯು ಮೇಷರಾಶಿಗೆ ಪ್ರವೇಶಿಸುತ್ತಾನೆ. ಮುಂದಿನ 3 ವರ್ಷಗಳವರೆಗೆ ಒಂದು ಅಥವಾ ಎರಡು ಗಂಭೀರ ವೃತ್ತಿ ಜೀವನದ ಗುರಿಗಳನ್ನು ಹೊಂದಿಸಿ. ಜೂನ್ 2 ಗುರು ಕರ್ಕಾಟಕ ರಾಶಿಗೆ ಪ್ರವೇಶಿಸುತ್ತಾನೆ. ವೈಯಕ್ತಿಕ ಬೆಳವಣಿಗೆ ಮತ್ತು ಅದೃಷ್ಟಕ್ಕಾಗಿ ಸುವರ್ಣ ಯುಗ ಪ್ರಾರಂಭವಾಗುತ್ತದೆ. ಜೂನ್ 29 ಜುಲೈ 23 ಕರ್ಕಾಟಕ ರಾಶಿಯಲ್ಲಿ ಬುಧ ಹಿಮ್ಮೆಟ್ಟುವಿಕೆ. ನಿಮ್ಮ ಆಂತರಿಕ ಬೆಳವಣಿಗೆಯನ್ನು ವಿರಾಮಗೊಳಿಸಲು ಮತ್ತು ಪ್ರಕ್ರಿಯೆಗೊಳಿಸಲು ಸಮಯ. ಆಗಸ್ಟ್ 11 ಮಂಗಳ ಕರ್ಕಾಟಕ ರಾಶಿಗೆ ಪ್ರವೇಶಿಸುತ್ತದೆ. ಚಾಲನೆ ಮತ್ತು ಮಹತ್ವಾಕಾಂಕ್ಷೆಯಲ್ಲಿ ಪ್ರಮುಖ ಉತ್ತೇಜನವನ್ನು ಒದಗಿಸುತ್ತದೆ.